ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಜಿಲ್ಲಾ ಕಚೇರಿ ಕವಾಯತು ಆವರಣದಲ್ಲಿ ಪೊಲೀಸರಿಗೆ ವಿವಿಧ ಕ್ರೀಡೆಯನ್ನ ಆಯೋಜಿಸಿದರು. ಕಾರ್ಯಕ್ರಮವನ್ನು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರಾಮಲಿಂಗೇಗೌಡ, ಜಿಲ್ಲಾಧಿಕಾರಿ PN Ravindra, CO Naveen Bhat, SP Kushal Chouksey ಪಾರಿವಾಳ ಹಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಳೆದ ಬಾರಿ ಚಾಂಪಿಯನ್ ಆಗಿದ್ದ ಕ್ರೀಡಾಪಟು ಸಚಿನ್ ಜ್ಯೋತಿ ಬೆಳಗಿಸುವ ಮೂಲಕ ಅಧಿಕೃತವಾಗಿ ಕ್ರೀಡಾಕೂಟವನ್ನು ಘೋಷಿಸಿದರು.
ನಾವು ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟನೆ ಈಗ ತಾನೇ ನೆರವೇರಿಸಿದ್ದೀವಿ. ಈ ದೇಶದಲ್ಲಿ ಗಡಿಯಲ್ಲಿ ಸೈನಿಕ, ನಾಡಲ್ಲಿ ಪೊಲೀಸ್ ನಿದ್ದೆಗೆಟ್ಟು ಅವ್ರ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾ ಇರೋದ್ರಿಂದ 24x7x365 ವರ್ಷ ಪ್ರತಿ ಅವರು ಈ ಕರ್ತವ್ಯನ ಚಾಚು ತಪ್ಪದೆ ನಿರ್ವಹಣೆ ಮಾಡ್ತಾ ಇರೋದ್ರಿಂದ ನಾವು ನಾಡಲ್ಲಿ ನನ್ನನ್ನು ಸೇರಿ ಎಲ್ಲ ಸಾಮಾನ್ಯ ನಾಗರಿಕರು ಕೂಡ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೀವಿ, ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದೀವಿ. ಅದಕ್ಕೆಲ್ಲ ತಾಳ್ಮೆ ಅರಿಯದ ತಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ನಾನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇಂಥ ಸಂದರ್ಭದಲ್ಲಿ ತಾವುಗಳು ಈ ಒಂದು 3 ದಿವಸ ತಮ್ಮ ಕರ್ತವ್ಯವನ್ನು ಬದಿಗೊತ್ತಿ ಈ ಕ್ರೀಡಾ ಇಲ್ಲಿ ಭಾಗವಹಿಸಿ ತಾವು ಪುನರ್ ಉಜ್ಜೀವನಗೊಂಡು ಮುಂದಿನ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ.
ತುರ್ತು ಸೇವೆ ವಿಭಾಗದಲ್ಲಿ ಪೊಲೀಸ್ ಇಲಾಖೆ ಮಹತ್ತರ ಕರ್ತವ್ಯಗಳನ್ನು ನಿರ್ವಹಿಸುತ್ತದೆ. ಪೊಲೀಸರು ಕರ್ತವ್ಯ ವಿಚಾರದಲ್ಲಿ ಮಳೆ, ಚಳಿ, ಬಿಸಿಲು ಎನ್ನದೆ ಸದಾ ಸನ್ನದ್ಧರಾಗಿ ಪೊಲೀಸ್ ತಮ್ಮ ಕರ್ತವ್ಯ ನಿರ್ವಹಿಸುತ್ತಾರೆ. ಇಂದು ನಾವು ಶಾಂತಿಯುತವಾಗಿ ಜೀವನ ನಡೆಸುತ್ತಿದ್ದೇವೆ ಅಂದರೆ ಗಡಿಭಾಗದ ಸೈನಿಕರು ಹಾಗೂ ನಾಡಿನಲ್ಲಿರುವ ಪೊಲೀಸರು ಹಗಲು ರಾತ್ರಿ, ಹಬ್ಬ ಹರಿದಿನಗಳು ಅನ್ನದೆ ಕಷ್ಟಪಟ್ಟು ಪೊಲೀಸರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಈ ದೇಹವನ್ನು ಸದಾ ಸದೃಢವಾಗಿ ನಾವು ಇಟ್ಕೊಳ್ಬೇಕಪ್ಪ ಅಂದರೆ ಪ್ರತಿಯೊಬ್ಬರೂ ಕೂಡ ನಾವು ಒಂದಲ್ಲ ಒಂದು ಕ್ರೀಡೆಯಲ್ಲಿ ನಾವು ತೊಡಗಿಕೊಳ್ಬೇಕು. ಇಲ್ಲ ಯೋಗಾಭ್ಯಾಸವನ್ನಾರು ಇಟ್ಕೊಂಡಿರಬೇಕು, ಇಲ್ಲ ವಾಕಿಂಗಾರು ಇಟ್ಕೊಂಡಿರಬೇಕು, ಇಲ್ಲ ಒಂದು 30 ನಿಮಿಷದ ಲಘು ವ್ಯಾಯಾಮಗಳನ್ನಾದರೂ ಕೂಡ ನಾವು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ಅದು ತುಂಬ ಪ್ರಯೋಜನಕಾರಿಯಾಗುತ್ತೆ. 40 ವರ್ಷದ ತನಕನೂ ಕೂಡ ಮನುಷ್ಯನಿಗೆ ಯಾವುದೇ ಬಾಧೆಗಳು ಸಾಮಾನ್ಯವಾಗಿ ತಟ್ಟಲ್ಲ. ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಳ್ತಾ ಇರ್ತೀವಿ. 40 ದಾಟಿದ ತಕ್ಷಣನೇ ಗೊತ್ತಿದ್ದೋ ಗೊತ್ತಿಲ್ಲದಂಗೆ ನಮ್ಮ ಕಣ್ಣುಗಳಿಗೆ ಕನ್ನಡಕ ಬಂದ್ಬಿಡುತ್ತೆ. ಅವತ್ತು ಡಾಕ್ಟರ್ ಹತ್ರ ಹೋದಾಗ ಓ, ನಿಮ್ಮ ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ರೀ ವಿಷನ್ನು ಅಂತೇಳಿ ಅಲ್ಲಿಂದ ಪ್ರಾರಂಭ ಆಗ್ಬಿಟ್ರೆ ಇನ್ನು ಮುಂದೆ ನಾವು ಡಾಕ್ಟ್ರನ್ನ ಪದೇ ಪದೇ ಫ್ರೀಕ್ವೆಂಟಾಗಿ ಭೇಟಿ ಮಾಡ್ತಕ್ಕಂಥ ಅವಕಾಶಗಳು ತುಂಬ ಬರ್ತಾನೇ ಇರ್ತವೆ. ಆ ರೀತಿ ಬರಬಾರ್ದಪ್ಪ ಅಂದರೆ ನಾವು ಯುವಕರಾಗಿದ್ದಂಥ ಸಂದರ್ಭದಲ್ಲೇ ಒಳ್ಳೆಯ ಅಭ್ಯಾಸಗಳನ್ನು ನಾವು ಬೆಳೆಸ್ಕೊಂಡ್ರೆ 40ಕ್ಕೆ ಹೋಗೋಂಥವ್ರು ಸ್ವಲ್ಪ 50ಕ್ಕೆ ಹೋಗಿ ಹೋಗ್ಬೋದು.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ ರಾಮಲಿಂಗೇಗೌಡ, ಜಿಲ್ಲಾಧಿಕಾರಿ PN Ravindra, CO Naveen Bhat, SP Kushal Chouksey, ASP Jagannath Rai ಹಾಗೂ ಜಿಲ್ಲಾ ಪೊಲೀಸ್ ಕ್ರೀಡಾಪಟುಗಳು ಭಾಗವಹಿಸಿದ್ರು. Tavadanahalli Ramesh, CTV news, Chikkaballapur.